ಕುಲಾಲ ಸಂಘ ಮುಂಬೈ ರಿಜಿಸ್ಟರ್ಡ್ ಮಂಗಳೂರಿನ ಶ್ರೀ ಮಂಗಳಾದೇವಿ ದೇವಸ್ಥಾನದ ಬಳಿ ನಿರ್ಮಿಸಿರುವ ಬಹುಮಹಡಿಯ ಕುಲಾಲ ಭವನ ನವೆಂಬರ್ ಇಪ್ಪತ್ಮೂರರಂದು ಲೋಕಾರ್ಪಣೆಗೊಳ್ಳಲಿದೆ. ತೊಂಬತ್ತಾರು ವರ್ಷಗಳ ಭವ್ಯ ಇತಿಹಾಸವಿರುವ ಮುಂಬೈ ಕುಲಾಲ ಸಂಘದ ಭವಿತವ್ಯದಲ್ಲಿ ಮೈಲಿಗಲ್ಲಾಗಿ ಮೂಡಿಬರಲಿರುವ ಈ ಕುಲಾಲ ಭವನದ ಕೆಲ ಹಂತಸ್ತಿನಲ್ಲಿ ಈಗಾಗಲೇ ಪ್ರತಿಷ್ಠಿತ ವಾಣಿಜ್ಯ ಮಳಿಗೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಒಂದನೇ ಮತ್ತು ಎರಡನೇ ವಿಶಾಲ ಮಳಿಗೆಗಳಲ್ಲಿ ಸಭಾಂಗಣ ನಿರ್ಮಾಣವಾಗಲಿದೆ. ಒಂದು ಸಾವಿರಕ್ಕಿಂತಲೂ ಹೆಚ್ಚು ಆಸನಗಳ ಏರ್ ಕಂಡೀಷನರ್ಡ್ ಸಭಾಂಗಣದ ರಚನೆ ವಿಶಿಷ್ಟವಾಗಿದೆ. ಸಭಾಂಗಣದ ಒಳಗೆ ಏನೇನಿದೆ, ಯಾರ ಹೆಸರಿದೆ, ಉದ್ಘಾಟನೆ ಸಮಿತಿಯ ಅಧ್ಯಕ್ಷರಾದ ಪತ್ರಕರ್ತರಾದ ಬಿ ದಿನೇಶ್ ಕುಲಾಲ್ ವಿವರಿಸುತ್ತಾರೆ, ಕೇಳಿ.
ನಮಸ್ಕಾರ ಬಂಧುಲೆ, ಯಾನು ದಿನೇಶ್ ಕುಲಾಲ್, ಮುಂಬೈಡ್ದು ಕುಡ್ಲದ ಆರ್ಟ್ ಆಫ್ ಸಿಟಿ ಮಂಗಳದೇವಿ ದೇವಸ್ಥಾನದಡೆ ಬೈದೆ. ಮಂಗಳದೇವಿ ದೇವಸ್ಥಾನದ ಬರಿಟ್ ಸುಮಾರು ಪದಿನೈದು ಕೋಟಿ ರೂಪಾಯಿದ ವೆಚ್ಚಡ್ ಮುಂಬೈ ಕುಲಾಲ ಸಂಘ ಬಾರಿ ಪೊರ್ಲುದ ಕುಲಾಲ ಭವನ ನಿರ್ಮಾಣ ಮಲ್ತದುಂಡು. ಸುಮಾರು ವರ್ಷದ ಈ ಭವನದ ಕೆಲಸ ನಡತೊಂದಿತ್ತುಂಡು. ಮುಂಬೈ ಕುಲಾಲ ಸಂಘ ಪಂಡ ಸೊನ್ಪತ್ತಾಜಿ ವರ್ಷ ಇತಿಹಾಸ ಎತ್ತಿನಂಚಿತ್ತಿನ ಸಂಘ ಮುಂಬೈಡ್ಲ ಸಮಾಜದ ಬಂಧುಲೆಗೆ ಬೇತೆ ಬೇತೆ ರೀತಿಡ್ ಸಹಕಾರನ ಕೊರೊಂದು ಸಮಾಜದ ಬಂಧುಲೆಗೆ ಆಶ್ರಯ ಆತನ್. ಇನಿ ಈ ದಕ್ಷಿಣ ಕನ್ನಡ, ಉಡುಪಿ ಬೊಕ್ಕ ಕಾಸರಗೋಡು ಜಿಲ್ಲೆಡಿತ್ತಿನ ಮಾತ ಸಮಾಜದ ಬಂಧುಲೆಗೆ ಮಲ್ಲ ಮಟ್ಟಡ್ ಸಹಕಾರ ಆವೋಡು ಪನ್ಪಿನ ಉದ್ದೇಶಡ್ ಈ ಮಂಗಳದೇವಿ ದೇವಸ್ಥಾನದಲ್ಪ ಕುಲಾಲ ಸಂಘ ಮುಂಬೈ ಪದಿನೈದು ಕೋಟಿ ರೂಪಾಯಿದ ಕುಲಾಲ ಭವನ ನಿರ್ಮಾಣ ಮಲ್ತದನು. ಈ ಕುಲಾಲ ಭವನದ ಉಲೈಡ್ ಮುಂಬೈದ ಮಹಾದಾನಿ ಸುನೀಲ್ ಸಾಲ್ಯನ್ ಅರ್ನ ಅಮ್ಮನಲ ಅಪ್ಪನಲ ಪುದರ್ಡು ಸುಮಿತ್ರಾ ರಾಜೀವ್ ಸಾಲ್ಯನ್ ಪನ್ಪಿನ ಬಾರಿ ಪೊರ್ಲುದ ಒಂಜಿ ಸಾವಿರ ಜನ ಕುಲ್ಲುನ ಆಡಿಟೋರಿಯಂ ನಿರ್ಮಾಣ ಆತನ್. ಐತೆ ಎದುರುಡು ಭವ್ಯವಾಯಿನ ವೇದಿಕೆ ನಿರ್ಮಾಣ ಆತನ್. ಅವು ಕುಡವರಿ ಮುಂಬೈದ ಮಹಾದಾನಿ ಗಿರೀಶ್ ಸಾಲ್ಯನ್ ಅರ್ನ ಪೊಪ್ಪಲ ಅಮ್ಮನಲ ಪುದರ್ಡು ಬಂಟ್ವಾಳ ಯಶೋಧ ಬಾಬು ಸಾಲ್ಯನ್ ಬಂಟ್ವಾಳ ಮೆರ್ನ ಪುದರ್ಡು ವೇದಿಕೆ ನಿರ್ಮಾಣ ಆತನ್. ಐತ ಒಟ್ಟಿಗೆ ಈ ಆಡಿಟೋರಿಯಂ ದುಲೈಡ್ ಬಾರಿ ಪೊರ್ಲುದ ಬಾಲ್ಕನಿ ಉಂಡು. ಅವು ಇನ್ಕಮ್ ಟ್ಯಾಕ್ಸ್ದ ನಿವೃತ್ತಿ ಅಧಿಕಾರಿ ಆಯಿನ ಚಿತ್ತಿನ ವಿಶ್ವನಾಥ್ ಬಂಗೇರಿ ಅಕಲ್ನ ಪುದರ್ಡು ಸರಸ್ವತಿ ವಿಶ್ವನಾಥ್ ಬಂಗೇರ್ ಕುಲಾಯ್ ಪನ್ಪಿನ ಬಾಲ್ಕನಿ ನಿರ್ಮಾಣ ಆತನ್. ವೇದಿಕೆದ ಉಲೈಡ್ ರಡ್ಡ್ ಗ್ರೀನ್ ರೂಮ್ ಉಂಡು. ಒಂಜಿ ಮಮತಾ ಸುದೇಶ್ ಗುಜರನ್ ನಕಲು ಕೊಡ್ತಿನ ಅರ್ನ ಅಮ್ಮನ ಪುದರ್ದ ಜಾನಕಿ ಟೀಚರ್ ಪನ್ಪಿನ ಗ್ರೀನ್ ರೂಮ್ ಉಂಡು. ಐತ ಒಟ್ಟಿಗೆ ಕುಡವರಿ ಮುಂಬೈದ ಎಡ್ಡೆ ಸಮಾಜ ಸೇವಕರಾಯನಂಚಿನ ಎನ್ ಜಿ ಮೂಲ್ಯರ್ನ ಪುದರ್ಡು Sushila N G Moolya green room ಉಂಡು. ಮಿತ್ತಡ್ ನಾಲ್ನೇ ಫ್ಲೋರುಡು ಮುಂಬೈದ ಮಲ್ಲ ಉದ್ಯಮಿ ಒರಿ ಎಡ್ಡೆ ರೀತಿದ ದಾನಿ ಜಗದೀಶ್ ಬಂಜನ್ನ ಪುದರ್ಡ್ ನಮ್ರತಾ ಜಗದೀಶ್ ಬಂಜನ್ ಪನ್ಪಿನ ಬ್ಯಾಂಕ್ವೆಟ್ ಹಾಲ್ ಆತನ್. ಐತ ಉಲಾಯ್ಡ್ ನಮ್ಮ ಈ ಒಂಜಿ ಕುಲಾಲ ಭವನದ ನಿರ್ಮಾಣಕ್ಕೆ ಮಲ್ಲ ಸೂತ್ರಧಾರೆ ಆದಿತ್ತಿನಾರು ಮುಂಬೈ ಕುಲಾಲ ಸಂಘಡ್ ಸುದೀರ್ಘ ಕಾಲ ಅಧ್ಯಕ್ಷರಾದ ಕೆಲಸ ಮಲ್ತಿನ ಪಿ ಕೆ ಸಾಲೆನ ನೆನಪುಡು ಅರ್ನ ಪುದರ್ಡ್ ವೇದಿಕೆ ನಿರ್ಮಾಣ ಆತನ್. ಅಂಚೆನೆ ಐತ ಉಲೈಡ್ಲ ರಡ್ಡ್ ಗ್ರೀನ್ ರೂಮ್ ಉಂಡು. ಒಂಜಿ ನಾಸಿಕದ ಉದ್ಯಮಿ ರಮಾನಂದ ಬಂಗೇರ್ನ ಪುದರ್ಡ್, ಬೊಕ್ಕೊಂಜಿ ಸಂಜೀವ ಬಂಗೇರ್ ನಾಸಿಕ್ ಅರ್ನ ಪುದರ್ಡ್ ಗ್ರೀನ್ ರೂಮ್ ನಿರ್ಮಾಣ ಆತನ್. ಒಂದು ಒಟ್ಟು ಈ ಒಂಜಿ ಭವ್ಯ ಕುಲಾಲ ಭವನದ ನಿರ್ಮಾಣದ ಉಲಾಯ್ಡ್ ಆತಿನಂಚಿತ್ತಿನ ಸಂಪೂರ್ಣ ಸಂಕೀರ್ಣ. ಐತ ಒಟ್ಟಿಗೆ ತಿರ್ತುಡು ಈ ಭವನಗೊಂಜಿ ಆಡಳಿತ ಕಚೇರಿ ಪಂದುಂಡು. ಐಕೆ ಪೂನೆದ ಮಲ್ಲ ಉದ್ಯಮಿ ಎಸ್ ಆರ್ ಬಂಜನ್ರು ಆ ಅರ್ನ ಪುದರ್ಡು ಆಡಳಿತ ಕಚೇರಿ ಉಂಡು. ಭವನದ ಉಲೈಡ್ ಒಂಜಿ ಕುಲಾಲ ಸಂಘ ಮುಂಬೈದ ಕಚೇರಿ ಉಂಡು. ಅವು ಡಾಕ್ಟರ್ ಸುರೇಖಾ ರತನ್ ಕುಲಾಲ್ನ ಪುದರ್ಡು ಪ್ರಾರಂಭ ಆವರಂಡು. ಇಂಚ ಸುಮಾರು ಪದಿನೈದು ಕೋಟಿ ರೂಪಾಯಿದ ಈ ಒಂಜಿ ಕುಲಾಲ ಭವನ ಇಂದುವೇ ನವೆಂಬರ್ ಇರುವತ್ತ ಮೂಜಿ ತಾರೀಕಿದಾನಿ ಲೋಕಾರ್ಪಣೆ ಆವರಂಡು. ದೇಶದ ವಿದೇಶದ ಸಮಾಜ ಬಾಂಧವ್ಯರು, ಬೇತೆ ಬೇತೆ ಸಮಾಜದ ಬಂಧುಲು ಈ ಕಾರ್ಯಕ್ರಮಕ್ಕೆ ಪಾಲ್ಪಡೆಯರುಲ್ಲೇರು. ಒಡಿಯೂರು ಕ್ಷೇತ್ರದ ಪರಮ ಪೂಜ್ಯನೀಯ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಅಂಚೆನೆ ಮಾನಿಲ ಕ್ಷೇತ್ರದ ಶ್ರೀ ಮೋಹನ್ ದಾಸ್ ಸ್ವಾಮೀಜಿ, ನಡುಬುಟ್ಟದ ರವಿ ಎನ್ ಸ್ವಾಮೀಜಿ, ಬೊಕ್ಕ ಬೇತೆ ಬೇತೆ ಕ್ಷೇತ್ರದ ಧರ್ಮದರ್ಶಿನಕುಲು ಅಂಚೆನೆ ಸಮಾಜದ ಬಲಿಷ್ಠ ನಾಯಕರು ಈ ಕಾರ್ಯಕ್ರಮದ ಪಾಲು ಪಡೆಯರುಲ್ಲೇರು. ಇರುವತ್ತ ಮೂಜಿ ತಾರೀಕಿದಾನಿ ಕಾಂಡೆ ಎನ್ಮರ ಗಂಟೆಗೆ ಮಂಗಳದೇವಿ ದೇವಸ್ಥಾನಡು ದೇವಿಗೆ ವಿಶೇಷವಾದ ಪೂಜೆ ಮಲ್ತೊಂದು ಐಡ್ದು ಬೊಕ್ಕ ಭವ್ಯವಾಯನ ಒಂಚಿನ ಒಂಜಿ ಮೆರವಣಿಗೆ ರೀತಿಡು ಈ ಕುಲಾಲ ಭವನದ ಎದುರುಡು ಬರಿಯರವಿಲ್ಲ. ಐಡ್ದು ಬೊಕ್ಕ ಪತ್ತು ಗಂಟೆಗೆ ಈ ಒಟ್ಟು ಕುಲಾಲ ಭವನನ ಉದ್ಘಾಟನೆ ಆವರಂಡು. ಐತ ಒಟ್ಟಿಗೆ ಕುಲಾಲ ಭವನದ ಉಳಾಡಿತ್ತಿನ ಮಾತ ಇಂಚಿನ ಪೂರ ವ್ಯವಸ್ಥೆಲು ಉಂಡವಿನ ಮಾತ ಉದ್ಘಾಟನೆ ಆದ ಪತ್ತರ ಗಂಟೆಗೆ ಈ ಸಮುದಾಯ ಭವನದ ಉಲೈಡ್ ಸಭಾ ಕಾರ್ಯಕ್ರಮ ನಡಪರಂಡು. ಮಧ್ಯಾಹ್ನ ಅರೆವಳೆ ಫೌಂಡೇಶನ್ the ಜೋಕುಲೆಡ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಬಾರಿ ಪೊರ್ಲುದ ದೇಶ ವಿದೇಶದ ಪ್ರಸಿದ್ಧಿ ಪಡೆಯಿನಂಚಿತ್ತಿನ ಈ ಹರೆವಳೆ ಫೌಂಡೇಶನ್ ತಂಡ ದಕುಲು ನೃತ್ಯ ಕಾರ್ಯಕ್ರಮ ಕೊರಿಯರವುಲ್ಲೇರು. ಅಂಚೆನೆ ಮಧ್ಯಾಹ್ನದ ಬೊಕ್ಕ ಈ ಸಮಾಜ ಈ ಒಂಜಿ ಸಮುದಾಯ ಭವನಗೆ ಮಸ್ತ್ ರೀತಿದ ಸಹಕಾರನ ಕೊಡ್ತಿನ ಅಂಚಿತ್ತಿನ ದಾನಿಲೆಗ್ ಸನ್ಮಾನ ನಡಪರೆ ಉಂಡು.
ರಾತ್ರಿಗೆ ಎನ್ಮರ ಗಂಟೆಗೆ ತುಳು ರಂಗಭೂಮಿಡ್ ಒಂಜಿ ಹೊಸ ದಾಖಲೆಯನ್ನು ಮಲ್ತಿನ, ಹೊಸ ಇತಿಹಾಸನ ಮಲ್ತಿನ ಚಿತ್ತಿನ ಚಾಪರ್ಕ ತಂಡದ ತೆಲಿಕೆದ ಬುಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಬರೆದು ನಿರ್ದೇಶನ ಮಲ್ತದ ಅಭಿನಯ ಮಲ್ಪುನ ಏರ್ಲಾ ಗ್ಯಾರಂಟಿ ಅತ್ತು ನಾಟಕ ಪ್ರದರ್ಶನ ಅವರೇ ಉಂಡು. ಇರುವತ್ತ ನಾಲ್ಕು ತಾರೀಕಿದಾನಿ ಕಾಂಡೆ ಒಂಬರ ಗಂಟೆಗೆ ಮುಂಬೈ ಕುಲಾಲರ್ನ ಒಟ್ಟಿಗೆ ಸ್ನೇಹ ಸಮ್ಮಿಲನ ಪನ್ಪಿನ ಕಾರ್ಯಕ್ರಮ ನಡಪರೆ ಉಂಡು. ಹೈಟ್ ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಲು ಮುಂಬೈದ ಕಲಾವಿದರು, ಸಮಾಜದ ಕಲಾವಿದರು ನೃತ್ಯ ಕಾರ್ಯಕ್ರಮವನ್ನು ಕೊರಿಯರ ಉಲ್ಲೇರು. ಬೊಕ್ಕ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಅರ್ಚಕರಾಯನಂಚಿನ ಕಮಲಾ ಪ್ರಸಾದ್ ಆಶ್ರಣ್ಯರು ಈ ಸಭಾಂಗಣಗೆ ಮಧ್ಯಾಹ್ನ ಪತ್ತೊಂಜರೆ ಗಂಟೆಗೆ ಬರಿಯರ ಉಲ್ಲೇರು. ಆ ಮೂಲಕ ಸಮಾಜದ ಕಲೆಗೆ ಕಟೀಲು ದೇವಸ್ಥಾನದ ಪ್ರಸಾದನ ಕೊರಿಯರ್ಲ ಉಲ್ಲೇರು. ಮಧ್ಯಾಹ್ನ ಮುಟ್ಟ ಕಾರ್ಯಕ್ರಮ ನಡಪರ ಉಂಡು. ಇಂಚಿತ್ತಿನ ಒಂಜಿ ಭವ್ಯ ಕಾರ್ಯಕ್ರಮಕ್ಕೆ ಸಮಾಜ ಬಾಂಧವ್ಯರು ಮಾತೆರ್ಲ ಬತ್ತದು ಸಹಕಾರನ ಕೊರಡು. ಈ ಒಂಜಿ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾವಡು. ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘ ಎಂಕಲ್ನೊಟ್ಟಿಗೆ ಇತ್ತದು ಮುಂಬೈ ಕುಲಾಲ ಸಮಾ ಸಂಘದ ಈ ಒಂಜಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ಕೊರೊಂದುಂಡು. ಅಂಚನೆ ಜಿಲ್ಲೆದ ಮೂಜಿ ಜಿಲ್ಲೆದಲ ಪೂರ ಕುಲಾಲ ಸಮಾಜದ ಸಂಘಟನೆದ ಬಂಧುಲು ಪೂರ ಈ ಕಾರ್ಯಕ್ರಮದ ಪಾಲ್ ಪಡೆಯರುಲ್ಲೇರು. ಮಾತೆರಡಲ ಯಾನ್ ವಿನಂತಿ ಮಲ್ಪುನು, ಭಾರಿ ಸಂಖ್ಯೆಡ್ ಈ ಕಾರ್ಯಕ್ರಮ ಬತ್ತದು ನಿಕ್ಲು ಮಾತಾ ಸಾಕ್ಷಿ ಆವಡು ಪನ್ನೊಂದು ಯಾನ್ ವಿನಂತಿ ಮಲ್ಪು.
ಕುಲಾಲ ಭವನ ಲೋಕಾರ್ಪಣೆ ಕಾರ್ಯಕ್ರಮ ಮೂರು ದಿನಗಳ ಸಂಭ್ರಮವಾಗಿದ್ದು, ನಾಲ್ಕನೆಯ ದಿನ ಸ್ನೇಹ ಮಿಲನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು, ಕೊಡಗು, ಚಿಕ್ಕಮಗಳೂರು, ಮುಂಬೈ, ಬೆಂಗಳೂರು ಹೀಗೆ ಎಲ್ಲೆಡೆ ಹರಡಿರುವ ಐವತ್ತಕ್ಕೂ ಹೆಚ್ಚು ಕುಲಾಲ ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಮೂರು ದಿನಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಸಭಿಕರು ಪಾಲ್ಗೊಳ್ಳುವಿಕೆಯ ನಿರೀಕ್ಷೆ ಇದೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರಯಾನೆ ಕುಲಾಲ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ Abbakka Tv ಗೆ ಮಾಹಿತಿ ನೀಡಿದ್ದಾರೆ.
ಪೂರರೆಗ್ಲ ನಮಸ್ಕಾರ. ಮುಂಬೈ ಕುಲಾಲ ಸಂಘದ ನೆಲೆಟ್ ಕಟ್ಟದಿನಂಚಿನ ಮಂಗಳಾದೇವಿ ಕುಲಾಲ ಭವನ ಎಲ್ಲಂಜಿದ ಐತಾರ ಇರುವತ್ತ ಮೂಜಿನ ತಾರೀಕು ದಾನಿ ಲೋಕಾರ್ಪಣೆ ಎರಗೊಂಡು ಸುಮಾರು ರಡ್ಡು ಸಾವಿರ ಜನ ಏಕಕಾಲಕ್ಕೆ ಕೊಲ್ಲುನಂಚಿನ ಸಂಪೂರ್ಣ ಹವಾನಿಯಂತ್ರಿತ ಮದಿಮದ ಹಾಲ್, ಅಂಚನೆ ಪಿರೊಂಜಿ ಹಾಲ್, ಒಟ್ಟಿಗೆ ರಡ್ಡು ಹಾಲ್ದ ಇನೋಗ್ರೇಷನ್ದ ಸುಸಂದರ್ಭ. ಕುಲಾಲ ಸಮಾಜಕ್ಕೆ ಬಾರಿ ಹೆಮ್ಮೆದ ದಿನ. ವೀರನಾರಾಯಣ ದೇವಸ್ಥಾನದ ಜೀರ್ಣೋದ್ಧಾರದ ಬೊಕ ಇತ್ತೆ ಮಂಗಳದೇವಿದ ಈ ಕುಲಾಲ ಭವನ ಅದ್ದೂರಿಯಾದ ಉದ್ಘಾಟನೆ ಎರಗೊಂಡು ಆ ದಿನ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅತ್ತಂದೆ ಸಮಸ್ತ ಕುಲಾಲ ಸಮಾಜ ಬಾಂಧವ್ಯರು ಮುಂಬೈಡ್ದು, ಬೆಂಗಳೂರುಡ್ದು, ಪೂನರ್ದು, ಚಿಕ್ಕಮಗಳೂರುಡ್ದು, ಮಡಿಕೇರಿಡ್ದು, ಕಾಸರಗೋಡುಡ್ದು, ಉಡುಪಿಡ್ದು ಪೂರ ಜನಕುಲು ಆ ಗಣ್ಯಾತಿ ಗಣ್ಯ ಕುಲಾಲ ಬಾಂಧವ್ಯರು ಮೂಲು ಸೇರುನಂಚಿನ ಸಂದರ್ಭ. ಸುಮಾರು ಐನು ಸಾವಿರದ ಕುಲಾಲ ಸಮಾಜ ಬಾಂಧವ್ಯರು ಸೇರುನಂಚಿನ ಎಲ್ಲಂಜದ ಐತಾರದ ದಿನ ರಡ್ಡು ಸ್ವಾಮೀಜಿನಕಲ ಆಶೀರ್ವಚನದ ಒಟ್ಟಿಗೆ ಬೇತೆ ಬೇತೆ ರಾಜಕೀಯ ನೇತಾರರ ನಕಲು, ಬೇತೆ ಬೇತೆ ಸಮಾಜದ ಗಣ್ಯ ವ್ಯಕ್ತಿ ನಕಲು ಬತ್ತದು ಈ ಹಾಲನ್ನು ಇನಾಗ್ರೇಷನ್ ಮನಪೆರಗುಂಡು. ಈ ಸಂದರ್ಭಡ್ ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಭೆ ಸಮಾರಂಭದ ಜೊತೆಗೆ ಶೋಕದ ಭೋಜನದ ವ್ಯವಸ್ಥೆ ಉಂಡು. ಈ ನಿಟ್ಟಿಡು ದಕ್ಷಿಣ ಕನ್ನಡ ಜಿಲ್ಲಾ ಕುಲಾಲರಯಾನೆ ಮೂಲ್ಯರ ಮಾತೃ ಸಂಘದ ಅಧ್ಯಕ್ಷನ ನೆಲೆಟ್ ಬರ್ಪುನಂಚಿನ ಪೂರ ಗಣ್ಯಾತಿ ಗಣ್ಯ ವ್ಯಕ್ತಿ ನಕ್ಲೇನು ಆದರಪೂರ್ವಕವಾದ ಸ್ವಾಗತ ಮಂತೊಂದುಲ್ಲ. ಪರವೂರುಡ್ದು ಬರ್ಪುನಂಚಿನ ಕುಲಾಲ ಸಮಾಜದ ಬಾಂಧವ್ಯರು ಅಂಚನೆ ಅನ್ಯ ಸಮುದಾಯದ ಅತಿಥಿ ನಕ್ಲೇನು ಆದರಪೂರ್ವಕವಾದ ಎದುಕೊಂಡಂಚಿನ ಕೆಲಸ ಮಂತೊಂದ. ಎಲ್ಲಂಜಿದ ದಿನ ಐನು ಸಾವಿರದ ಹತ್ತು ಜನ ಸೇರುನ ಈ ಸಂದರ್ಭಡ್ ಅಕ್ಲೆಗ್ ಬೋಡಾಪನಂಚಿನ ವಸತಿದ ವ್ಯವಸ್ಥೆ, ಅಕ್ಲೆಗ್ ಬೋಡಾಪನಂಚಿನ ವಾಹನದ ವ್ಯವಸ್ಥೆ, ವಾಲಂಟಿಯರ್ಸ್ದ ವ್ಯವಸ್ಥೆ, ಸ್ವಚ್ಛತೆದ ವ್ಯವಸ್ಥೆ ನೇನು ಮಾತ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರಾಣಿ ಕುಲಾಲರ ಮಾತೃ ಸಂಘ ವಹಿಸಿದಂಡು. ಆಯ್ನದವರ ಎಲ್ಲಂಜಿದ ದಿನ ಸಮಸ್ತ ಕುಲಾಲ ಬಾಂಧವರು ಮಂಗ್ ಮಂಗಳಾದೇವಿದ ಈ ಕುಲಾಲ ಭವನದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರಡು ಬಂಡದು ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರಾಣಿ ಕುಲಾಲರ ಮಾತೃ ಸಂಘದ ಅಧ್ಯಕ್ಷನ ನೆಲೆ ನೆಲೆಟು ಹೃತ್ಪೂರ್ವಕವಾದ ಸ್ವಾಗತ ಮಂತಂದುಲ್ಲ. ಧನ್ಯವಾದಗಳು.